ಹಾಯ್ ನಮಸ್ಕಾರ ಗೆಳೆಯರಿ ಸಮೆಟಿ ಇವ್ಯಾಲ್ಯೂಯೇಷನ್ ಒನ್ ಎಸ್ ಎ ಒನ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಕ್ಲಾಸ್ ಫೋರ್ತ್ ಸಬ್ಜೆಕ್ಟ್ ಇಂಗ್ಲೀಷ್ ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ ರೋಮನ್ ಸಂಖ್ಯೆ ಒಂದು ಫೋರ್ ಆಲ್ಟರ್ನೇಟಿವ್ ಆರ್ ಗಿವನ್ ಈಚ್ ಆಫ್ ದ ಫಾಲೋಯಿಂಗ್ ಕ್ವಶನ್ಸ್ ಚೂಸ್ ದ ಕರೆಕ್ಟ್ ಆಲ್ಟರ್ನೇಟಿವ್ ಆ್ಯಂಡ್ ಕಂಪ್ಲೀಟ್ ದ ಫಾಲೋಯಿಂಗ್ ಕ್ವಶನ್ ನಂಬರ್ ಒನ್ ಫ್ರಮ್ ದ ಮಾರ್ಕೆಟ್ ಗೋಪು ಬಾಟ್ ಡ್ಯಾಶ್ ಆನ್ಸರ್ ಈಸ್ option c onions next question number 2 the way the rooks labor is answer is option b busily next third question the number of mirror in the house of mirror was answer is option d 1000 next fourth question ಎ ಪ್ಲೇಸ್ ವೇರ್ ವಿ ಪುಟ್ ದ ವೇಸ್ಟ್ ಆನ್ಸರ್ ಈಸ್ ಆಪ್ಷನ್ ಎ ಡಸ್ಟ್ ಬಿನ್ ನೆಕ್ಸ್ಟ್ ಫಿಫ್ತ್ ಕ್ವೆಶನ್ ನಮ್ಮ ಮೆಟ್ರೋ ಈಜಿನ್ ಆನ್ಸರ್ ಈಸ್ ಆಪ್ಷನ್ ಬಿ ಬೆಂಗಳೂರು ನೆಕ್ಸ್ಟ್ ಮೇನ್ ಕ್ವೆಶನ್ ನಂಬರ್ ಟು ಪಿಕ್ ದರ್ಡ್ ಒನ್ಔಟ್ ಗುಂಪಿಗೆ ಸೇರಿದ ಪದ ಇಲ್ಲಿ ಸಿಕ್ಸ್ ಕ್ವೆಶನ್ ನೋಡೋದಾದರೆ ಮೆಟ್ರೋ ಬಸ್ ಆಟೋ ಏರೋಪ್ಲೇನ್ ಇದರೊಳಗೆ ಗುಂಪಿಗೆ ಸೇರಿದ ಪದ ಆರ್ಡ್ ಒನ್ ಯಾವುದು ಅಂತಂದರೆ ಏರೋಪ್ಲೇನ್ ನೆಕ್ಸ್ಟ್ ಸೆವೆಂತ್ ಕ್ವೆಶನ್ ಸ್ಮೋಕ್ ಡಂಪ್ ಚೋಪ್ ಲೆಟರ್ ಇದಕ್ಕೆ ಆನ್ಸರು ಲೆಟರ್ ಗುಂಪಿಗೆ ಸೇರಿದ ಪದ ನೆಕ್ಸ್ಟ್ ಏಟ್ತ್ ಕ್ವಶನ್ ರೂಕ್ಸ್ ಕ್ರಾಸ್ ಕ್ರೌಸ್ ಲಿಝರ್ಡ್ ಪ್ಯಾರೋಡ್ಸ್ ಆನ್ಸರ್ ಈಸ್ ಲಿಸರ್ಡ್ ನೆಕ್ಸ್ಟ್ ನೈನ್ತ್ ಕ್ವೆಶನ್ ಚೇರ್ ಟೆಲಿವಿಸನ್ ಸೋಫಾ ಬೆಡ್ ಆನ್ಸರ್ ಈಸ್ ಟೆಲಿವಿಷನ್ ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ತ್ರೀ ಫಿಲ್ ಇನ್ ದ ಬಾಕ್ಸಸ್ ಪಿಕ್ಚರ್ ಆರ್ ಗಿವನ್ ಆಸ್ ಕ್ಲೂಸ್ ಫಸ್ಟ್ ನೆಕ್ಸ್ಟ್ ಬಿ ಸಿ ಡಿ ಇವುಗಳ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ ಫಸ್ಟ್ ಒನ್ ಟೂತ್ ಬ್ರಷ್ ಸೆಕೆಂಡ್ ಒನ್ थर्ड वन टोर् सो ने मेन क्वेश्चन नंबर फोर रईट द आपोजिट गुड नेक्स्ट लांग आंसर नोड़ो गुडे आपोजिट वर्ड बी एड नेक्स्ट लांगे आपोजिट वर्ड एस एच आर टी शार main question number 5th 12th question fill the correct rhyming words to pair with given word answer sun run west nest main question number 6 13th question write the names of the household articles in the right column ಚೇರ್ ಬೆಡ್ ಕುಕ್ಕರ್ ಬಕೆಟ್ ಡೈನಿಂಗ್ ಟೇಬಲ್ ಪಿಲ್ಲೋ ಟೇಪ್ ಟ್ಯಾಪ್ ಟೆಲಿವಿಸನ್ ಸ್ಟವ್ ಫ್ರೂಟ್ಸ್ ಬ್ಯಾಸ್ಕೆಟ್ ಇವುಗಳನ್ನು ಯಾವುದೇ ಲಿವಿಂಗ್ ರೂಮ್ ಕಿಚನ್ ಬೆಡ್ರೂಮ್ ಬಾತ್ರೂಮ್ ಮತ್ತು ಡೈನಿಂಗ್ ಹಾಲ್ ಅಂತ ನೋಡೋಣ ಲಿವಿಂಗ್ ರೂಮ್ನಲ್ಲಿ ಬರ್ತಕ್ಕಂಥವು ಚೇರ್ ಮತ್ತು ಟೆಲಿವಿಷನ್ ನೆಕ್ಸ್ಟ್ ಕಿಚನ್ ಬರ್ತಕ್ಕಂಥದ್ದು ಕುಕ್ಕರ್ ಸ್ಟೌ ನೆಕ್ಸ್ಟ್ ಬೆಡ್ರೂಮ್ಗೆ ಬರ್ತಕ್ಕಂಥದ್ದು ಬೆಡ್ ಪಿಲ್ಲೋ ನೆಕ್ಸ್ಟ್ ಬಾತ್ರೂಮಿಗೆ ಬರ್ತಕ್ಕಂಥದ್ದು ಬಕೆಟ್ ಟ್ಯಾಪ್ ನೆಕ್ಸ್ಟ್ ಡೈನಿಂಗ್ ಹಾಲಿಗೆ ಡೈನಿಂಗ್ ಟೇಬಲ್ ಫ್ರೂಟ್ಸ್ ಬ್ಯಾಸ್ಕೆಟ್ ಮೇನ್ ಕ್ವಶನ್ ನಂಬರ್ ಸೆವೆನ್ ಮ್ಯಾಚ್ ದ ಫಾಲೋಯಿಂಗ್ ಆನಿಯನ್ಸ್ ಆನಿಯನ್ಸ್ನ ಬಣ್ಣ ರೆಡ್ ಆ್ಯಂಡ್ ವೈಟ್ ನೈಫ್ ನೈಫ್ ಹೇಗಿರುತ್ತೆ ಶಾರ್ಪ್ ಎಸ್ ಎಚ್ ಎ ಆರ್ ಪಿ ಶಾರ್ಪ್ ನೆಕ್ಸ್ಟ್ ಗೋಪು ಟಯರ್ಡ್ ಸ್ಮಾಲ್ ಸ್ಮಾಲ್ ಅಂತಂದರೆ ಟಿನಿ ಟಿ ಐ ಎನ್ ವೈ ಟಿನಿ ಚಿಕ್ಕ ಅಂತ ಅರ್ಥ ಕೊಡುತ್ತೆ ನೆಕ್ಸ್ಟ್ ಮೇನ್ ಕ್ವೆಶನ್ ನಂಬರ್ ಏಯ್ಟ್ ಫ್ರೇಮ್ ಓನ್ ಸೆಂಟೆನ್ಸಸ್ ಫ್ರಮ್ ದ ಫಾಲೋಯಿಂಗ್ ವರ್ಡ್ಸ್ ಬಿಗ್ ಮತ್ತು ಹ್ಯಾಪಿ ನೀವು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೀಬೇಕು ಉತ್ತರವನ್ನು ನೋಡೋದಾದರೆ ಬಿಗ್ ದ ಎಲಿಫೆಂಟ್ ಈಸ್ ಎ ಬಿಗ್ ಅನಿಮಲ್ ಹ್ಯಾಪಿಗೆ ನೋಡೋದಾದರೆ ಹ್ಯಾಪಿ ಐ ಆಮ್ ವೆರಿ ಹ್ಯಾಪಿ ಮೇನ್ ಕ್ವೆಶನ್ ನಂಬರ್ ನೈನ್ತ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಹೌ ಡಿಡ್ ದ ಪಿಂಕ್ ಆನಿಯನ್ ಸ್ಪೀಕ್ ಆನ್ಸರ್ ದ ಪಿಂಕ್ ಆನಿಯನ್ ಸ್ಪೋಕ್ ಇನ್ ಎ ಎಸ್ नेक्स्टी वस्ट क्वेश्चन हौ वर् दैल द डर द स्म आफ् द ड्रेंड्ली आम ट्वेंटी क्वेश्चन स्पोकिन ए साफ्ट वॉस आ Soft voice. Twenty-one question again. Friendly and warm. Twenty-second question. Why do we have zebra crossing on busy roads? Answer. Zebra crossing avoids accidents and helps footpath walkers to cross the road safely. Next 23rd question how did the tree and river feel about their situation Answer the tree and river felt sad and hopeless about their situation 24th question arrange the following in the order based on their size answer well pond lake stream river sea ocean next 25th question how hobbies helpful to us express in your own words answer hobbies improves our skill and knowledge it also helps creative thinking thank you